ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada fashion tech channel. ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿದ್ರಲ್ವ, ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟು ಸೇಮ್ ಇದ್ದರೆ blouse cutting ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈಗ ನಾನು ಆನ್ಲೈನ್ ಕ್ಲಾಸಸ್ನ ಪ್ರಾರಂಭ ಮಾಡಿದ್ದೀನಿ. ಫಸ್ಟ್ ಮಂತ್ ಕಂಪ್ಲೀಟ್ ಆಗಿದೆ, ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ಸು ಪ್ರಾರಂಭ ಆಗ್ತಾಯಿದೆ. ಆ್ಯಕ್ಚುಲಿ ಇವತ್ತೇ ಪ್ರಾರಂಭ ಆಗಬೇಕಾಗಿತ್ತು ಮೇ 15ನೇ ತಾರೀಕಿಂದ. ಇನ್ನೂ ಸ್ವಲ್ಪ ಜನ ಫಸ್ಟ್ ಮಂತಿಗೆ ಜಾಯ್ನ್ ಆಗಿರೋರು ಸೆಕೆಂಡ್ ಮಂತಿಗೆ ಜಾಯ್ನ್ ಆಗೋದಕ್ಕೆ ಇನ್ನೂ ಅಮೌಂಟ್ ಅರೇಂಜ್ ಆಗಿಲ್ಲ, ಇನ್ನೂ ನಮಗೊಂದು 4ರಿಂದ 5 ದಿನ ಟೈಮ್ ಕೊಡಿ ಅಂತ ಕೇಳಿದ್ದಕ್ಕೆ ಇದೇ ತಿಂಗಳು 20ನೇ ತಾರೀಕು ನಿಮಗೆ ಈ ಆನ್ಲೈನ್ ಕ್ಲಾಸಸ್ ಅನ್ನೋದು ಪ್ರಾರಂಭ ಆಗ್ತಾಯಿದೆ. ಸೆಕೆಂಡ್ ಮಂತದ್ದು ಫಸ್ಟ್ ಮಂತ್ ಕಂಪ್ಲೀಟ್ ಆಗಿದೆ, ಸೆಕೆಂಡ್ ಮಂತದ್ದು 20ನೇ ತಾರೀಕು ಮೇ 20ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಈ ಆನ್ಲೈನ್ ಕ್ಲಾಸಸ್ ಅಂದರೆ ಯಾವ ರೀತಿ ಇರುತ್ತೆ, ಅದರಲ್ಲಿ ಏನೆಲ್ಲ ತಿಳಿಸ್ಕೊಡ್ತೀನಿ, ನೀವು ಯಾವ ರೀತಿ ಜಾಯ್ನ್ ಆಗಬೇಕು ಅಂತ ಕಂಪ್ಲೀಟ್ ಡೀಟೇಲ್ಸ್ನ ಈಗ ನಿಮಗೆ ಫಸ್ಟು ತಿಳಿಸ್ಕೊಡ್ತೀನಿ. ಆಲ್ರೆಡಿ ನೀವು ನೋಡಿದರೆ ಓಕೆ, ನೋಡಿಲ್ಲ ಅಂದರೆ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಡೀಟೇಲ್ ವೀಡಿಯೋ ಯಾವ ರೀತಿ ಜಾಯ್ನ್ ಆಗಬೇಕು ಏನು ಅನ್ನೋದು. ಅದಾದ ನಂತರ ನಿಮಗೆ ಒರಿಜಿನಲ್ ವೀಡಿಯೋ ಪ್ಲೇ ಆಗುತ್ತೆ. ಆಸಕ್ತಿ ಇದ್ದರೆ ವೀಡಿಯೋನ ಕಂಪ್ಲೀಟಾಗಿ ನೋಡಿದ ನಂತರ 5 ದಿನ ಟೈಮ್ ಇರುತ್ತೆ, ಮೇ 20ನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಈ 5 ದಿನದ ಒಳಗಡೆನೆ ಜಾಯ್ನ್ ಆಗಿ. ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ನಲ್ಲಿ ಕಂಪ್ಲೀಟ್ ಬೇಸಿಕ್ ಇರುತ್ತೆ, ಅಂದರೆ ಟೈಲರಿಂಗ್ ಕೆಲಸದ ಬಗ್ಗೆ ಏನು ಗೊತ್ತಿಲ್ಲ ಅನ್ನೋರ್ಗೂ ಯೂಸ್ ಆಗಲಿ ಅಂತ ಕಂಪ್ಲೀಟ್ ಬೇಸಿಕ್ ವೀಡಿಯೋನೇ ಮಾಡಿದ್ದೀನಿ. ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ನಲ್ಲಿ ನಿಮಗೆ 4 dot blouse, boat neck blouse ಮತ್ತು ಪ್ರಿನ್ಸಸ್ ಕಟ್ ಬ್ಲೌಸು, ಈ 3 ಮಾಡಲ್ ಬ್ಲೌಸಸ್ಸು ಕಟಿಂಗ್ ಮತ್ತು ಸ್ಟಿಚಿಂಗ್ ಇರುತ್ತೆ ಸೆಕೆಂಡ್ ಮಂತಲ್ಲಿ. ಆನ್ಲೈನ್ ಕ್ಲಾಸಸ್ ಯಾವ ರೀತಿ ಇರುತ್ತೆ, ನೀವು ಯಾವ ರೀತಿ ಜಾಯ್ನ್ ಆಗಬೇಕು. ಫಸ್ಟ್ ಮಂತ್ಗೆ 1 ರೂಪಾಯಿ ಫೀಸ್ನ ಇಟ್ಟಿದ್ದೀನಿ. ಸೆಕೆಂಡ್ ಮಂತ್ಗೆ ಫೀಸ್ ಮತ್ತು ಎಷ್ಟಿರುತ್ತೆ ಏನು ಅಂತ ಈಗ ತಿಳಿಸ್ಕೊಡ್ತೀನಿ, ಸ್ವಲ್ಪ ಗಮನ ಇಟ್ಟು ಕೇಳಿ. ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ನಲ್ಲಿ ಕೇವಲ 1 ರೂಪಾಯಿಗೆ ನಾನು ಫೀಸ್ ಇಟ್ಟು ನಡೆಸಿದ್ದೀನಿ first month online classes. Second month online ಕ್ಲಾಸಸ್ಸಿಂದ ತಿಂಗಳಿಗೆ 500 ರೂಪಾಯಿ ಇರುತ್ತೆ, ಓಕೆನಾ. ಒಂದು ತಿಂಗಳಿಗೆ 500 ರೂಪಾಯಿ ಮಾತ್ರ, 15 ವೀಡಿಯೋಸ್ ಇರುತ್ತೆ. ಈ ಆನ್ಲೈನ್ ಕ್ಲಾಸಸ್ ಅಂದರೆ ಲೈವ್ ಇರೋದಿಲ್ಲ, ರೆಕಾರ್ಡೆಡ್ ವೀಡಿಯೋಸ್ ಇರುತ್ತೆ. ನಾನು ಆಲ್ರೆಡಿ ವೀಡಿಯೋನ ರೆಕಾರ್ಡ್ ಮಾಡಿರ್ತೀನಿ. ನಿಮ್ಗೆ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಬೇಕು, ಯಾವ ರೀತಿ ನಿಮ್ಗೆ ಅರ್ಥ ಆಗುತ್ತೆ, ಯಾವ ಮೆಥಡ್ನಲ್ಲಿ ಹೇಳಿದರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ನಾನು ಫಸ್ಟೇ ಒಂದು ಐಡಿಯಾ ಮಾಡಿ ಯೂಟ್ಯೂಬಲ್ಲಿ ಈಗ ನೀವು ವೀಡಿಯೋ ನೋಡ್ತೀರಲ್ವ, ಅದೇ ರೀತಿ ಈ ಆನ್ಲೈನ್ ಕ್ಲಾಸಸ್ ಅಂದರೆ ಏನಂದರೆ ನಿಮ್ಗೆ ಒಂದು ಆರ್ಡ್ರ್ ವೈಸ್ ಇರುತ್ತೆ, ಒಂದು ಪದ್ಧತಿಲಿ ಇರುತ್ತೆ, ಒಂದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಯೂಟ್ಯೂಬಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಮಿಕ್ಸ್ ಇರುತ್ತೆ, ಒಂದು ಆರ್ಡ್ರ್ ವೈಸ್ ಇರೋದಿಲ್ಲ. ಸೊ ಅದಕ್ಕಾಗಿ ಈ ಆನ್ಲೈನ್ ಕ್ಲಾಸಸ್ನ ನಡೆಸ್ತಾ ಇರೋದು. ಇದೇನೆಂದರೆ ನೀವು ಪರ್ಫೆಕ್ಟಾಗಿ ಟೈಲರಿಂಗ್ ಕೆಲಸನ ಕಲ್ತ್ಕೊಳ್ಬೇಕಂದ್ರೆ ಒಂದು ಆರ್ಡರ್ ವೈಸ್ ವೀಡಿಯೋಸ್ ಇದ್ದರೆ ಈಸಿಯಾಗಿ ಕಲಿಬೋದು ಅಂತ ಈ ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇರೋದು. ನಿಮಗೀಗ ಬೇಸಿಕ್ಸ್ ಕಂಪ್ಲೀಟ್ ಆಯಿತು. ಮತ್ತು dot blouse, boat neck, princess ಕಟ್ಟಿಗೆ ಒಂದು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇರುತ್ತೆ ನಿಮಗೆ ಕಟಿಂಗು ಮತ್ತು ಸ್ಟಿಚಿಂಗು ಒಂದು ಆರ್ಡರ್ ವೈಸು ಈ ರೀತಿ ಇರುತ್ತೆ, ಲೈವ್ ಇರೋದಿಲ್ಲ, ಓಕೆನಾ. ಈ ರೆಕಾರ್ಡೆಡ್ ವೀಡಿಯೋಸು ಲೈಫ್ ಟೈಮ್ ಇರುತ್ತೆ ನಿಮಗೆ, ನೀವು ಯಾವಾಗ ಬೇಕಾದರೂ ನೋಡ್ಬೋದು, ಎಷ್ಟು ಸಾರಿ ಬೇಕಾದರೂ ನೋಡ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ನಾನು ನಿಮಗೆ ಫೋನ್ ನಂಬರ್ನ ಕೊಡ್ತೀನಿ, ಮುಂದೆ ವಾಟ್ಸಪ್ ನಂಬರ್ ಇರುತ್ತೆ, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಬೋದು. ಆ ರೀತಿ ಇರುತ್ತೆ. ಲೈವ್ ಆದರೆ ಏನಾಗುತ್ತೆ ಅಂದರೆ ನಾನು ಒಂದು ಸಲ ನಿಮಗೆ ಎಕ್ಸ್ಪ್ಲೇನ್ ಮಾಡಿರೋದನ್ನು ಕಂಪ್ಲೀಟ್ ಎಲ್ಲವೂ ನೀವು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೆಕಾರ್ಡೆಡ್ ವೀಡಿಯೋಸ್ ಆದರೆ ಪದೇ ಪದೇ ರಿಪೀಟೆಡಾಗಿ ನೀವು ವೀಡಿಯೋಸ್ನ ನೋಡಿ ಪ್ರಾಕ್ಟೀಸ್ನ ಮಾಡ್ಬೋದು. ನನ್ನ ಡೌಟ್ಸ್ ಕೇಳಿ ನಿಮ್ಮ ಡೌಟ್ಸ್ನ ಕೂಡ ನೀವು ಕ್ಲಿಯರ್ ಮಾಡ್ಕೊಳ್ಬೋದು, ಪರ್ಫೆಕ್ಟ್ ಆಗ್ತೀರ. ಸೊ ಹಾಗಾಗಿ ಈ ರೆಕಾರ್ಡೆಡ್ ವೀಡಿಯೋಸ್ನ ಮಾಡ್ತಾ ಇರೋದು, ಲೈವ್ ಇರೋದಿಲ್ಲ, ಓಕೆನಾ. ಈಗ ನೀವು ಯಾವ ರೀತಿ ಜಾಯ್ನ್ ಆಗಬೇಕು ಅಂದರೆ, ಈಗ ನಿಮಗೆ ಡಿಸ್ಪ್ಲೇ ಮೇಲೆ ನಂಬರ್ಸ್ ಕಾಣಿಸ್ತಾ ಇದೆ, ಫೋನ್ ನಂಬರು. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರೋಂಥದ್ದು ಫೋನ್ಪೇ ಮತ್ತು Google Pay number. PhonePe business, Paytm, Paytm business ಎಲ್ಲದಕ್ಕೂ ಒಂದೇ ನಂಬರ್ ಇದೆ, ಓಕೆನಾ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರುವಂಥ ನಂಬರು, ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥದ್ದು ವಾಟ್ಸಪ್ ನಂಬರು. ಈ ಈ ನಂಬರ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ, ವಿಡಿಯೋನ ಸ್ಟಾಪ್ ಮಾಡಿ. ಈಗ ನೋಡಿ, ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ಸು ಮತ್ತು ಈ second month online classes. Already first month online classes join ಆಗಿರೋರಿಗೆ group ಮಾಡಿದ್ದೀನಿ, ಅವರು ಸೆಕೆಂಡ್ ಮಂತಿಗೆ ಡೈರೆಕ್ಟಾಗಿ ಅಲ್ಲಿಂದನೇ ಜಾಯ್ನ್ ಆಗ್ತಾರೆ. ಸೊ ನೀವು ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿಲ್ಲ ಅಂದರೆ, ನಿಮಗೆ ಬೇಸಿಕ್ ವೀಡಿಯೋನು ಬೇಕು ಅಂದರೆ, ನಾನು ನಿಮಗೆ ಈ ಫೋನ್ಪೇ ಗೂಗಲ್ ಪೇ ನಂಬರ್ ಕೊಟ್ಟಿದ್ದೀನಲ್ವ, ಅದಕ್ಕೆ ನೀವು ಈಗ 500 ರೂಪಾಯಿ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಕಳಿಸ್ಬೇಕು. ಕಳಿಸಿದ ನಂತರ ನಿಮ್ಮ ನಂಬರ್ನ ಸೇವ್ ಮಾಡಿಕೊಂಡು ನಿಮ್ಮ ನಂಬರ್ಗೆ ಫಸ್ಟ್ ಮಂತ್ ಆನ್ಲೈನ್ ಕ್ಲಾಸಸ್ದು ಏನು 15 ವೀಡಿಯೋಸ್ ಇದೆಯೋ ಬೇಸಿಕ್ ವೀಡಿಯೋಸು, ಈ ವೀಡಿಯೋಸ್ನ ನಿಮ್ಮ ನಂಬರ್ಗೆ ಕಳಿಸ್ಕೊಡ್ತೀನಿ. ಮತ್ತು ನಿಮ್ಮ ನಂಬರ್ನ ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ಸಿಗೆ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿರ್ತೀನಿ, ಆ ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ. ಓಕೆನಾ? ಫಸ್ಟ್ ಮಂತ್ ವೀಡಿಯೋಸ್ನ ಕಳಿಸ್ಕೊಟ್ಟು ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ನಿಮ್ಮ ಗ್ರೂಪ್ಗೆ ನಿಮ್ಮ ನಂಬರ್ನ ಆ್ಯಡ್ ಮಾಡ್ತೀನಿ. ಮೇ 15ನೇ ತಾರೀಕಿಂದ ಗ್ರೂಪಲ್ಲಿ ಬರುತ್ತೆ ವೀಡಿಯೋಸು ನಿಮಗೆ, ಅಲ್ಲಿಂದ ನೀವು ಆ ವೀಡಿಯೋಸ್ನ ನೋಡಿ ಪ್ರಾಕ್ಟೀಸ್ ಮಾಡ್ಬೋದು. ಈ ರೀತಿ ಇರುತ್ತೆ. ಈ ಆನ್ಲೈನ್ ಕ್ಲಾಸಸ್ ಲೈವ್ ಇರೋದಿಲ್ಲ, recorded videos. Second month online ಕ್ಲಾಸಸ್ಸಿಂದ ತಿಂಗಳಿಗೆ 500 ರೂಪಾಯಿ ಫೀಸ್ ಇರುತ್ತೆ. ನೀವು ಈ 500 ರೂಪಾಯಿ ಅಮೌಂಟ್ನ ಫೋನ್ಪೇ ಇಲ್ಲ ಗೂಗಲ್ ಪೇಲಿ ಅಮೌಂಟ್ನ ಪೇ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸ್ಬೇಕು. ಫಸ್ಟ್ ಆ್ಯಂಡ್ ಸೆಕೆಂಡ್ ಮಂತ್ ಅಂತ ಒಂದು ಮೆಸೇಜ್ ಮಾಡಿದರೆ ಫಸ್ಟ್ ಮಂತ್ ಆಲ್ರೆಡಿ ಕಂಪ್ಲೀಟ್ ಆಗಿರುವಂಥ ವೀಡಿಯೋಸ್ ಲಿಂಕ್ನ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ಟು, ಸೆಕೆಂಡ್ ಮಂತ್ ಆನ್ಲೈನ್ ಕ್ಲಾಸಸ್ಗೆ ಹೊಸ ಗ್ರೂಪ್ನ ಕ್ರಿಯೇಟ್ ಮಾಡಿದ್ದೀನಿ, ಆ ಗ್ರೂಪ್ಗೆ ನಿಮ್ಮ ನಂಬರ್ನ ಆ್ಯಡ್ ಮಾಡ್ತೀನಿ. 15ನೇ ತಾರೀಕು, ಮೇ 15ನೇ ತಾರೀಕಿಂದ ಗ್ರೂಪಲ್ಲಿ ನಿಮಗೆ ವೀಡಿಯೋ ಲಿಂಕ್ ಅನ್ನೋದು ಬರುತ್ತೆ. ಅಲ್ಲಿಂದ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವೀಡಿಯೋನ ನೋಡ್ಬೋದು. ವೀಡಿಯೋಸ್ ತುಂಬ ಚೆನ್ನಾಗಿರುತ್ತೆ, ನಿಮಗೆ ಈಸಿ ಮೆಥಡ್ನಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಈಸಿಯಾಗಿ ಅರ್ಥ ಆಗುತ್ತೆ. ಟೈಲರಿಂಗ್ ಕೆಲಸನ ಪರ್ಫೆಕ್ಟಾಗಿ ನೀವು ಕಲ್ತ್ಕೊಳ್ಬೋದು. ಇನ್ನು ಏನಾದರೂ ನಿಮಗೆ ಈ ಆನ್ಲೈನ್ ಕ್ಲಾಸಸ್ ಬಗ್ಗೆ ಡೌಟ್ಸ್ ಇದ್ದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ಒಂದು ಸಲ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮಗೆ ಆನ್ಲೈನ್ ಕ್ಲಾಸಸ್ ಬಗ್ಗೆ ಇರುವಂಥ ಡೌಟ್ಸ್ ಎಲ್ಲ ನೀವು ಕ್ಲಿಯರ್ ಮಾಡ್ಕೊಂಡು ನಂತರನೇ ಜಾಯ್ನ್ ಆಗಿ, ಬೇಗ ಜಾಯ್ನ್ ಆಗಿ, ಓಕೆನಾ? ಮತ್ತು ಇದರಲ್ಲಿ ಯಾವುದೇ ಮೋಸ ಇರೋದಿಲ್ಲ, 100% ಜೆನ್ಯೂನ್ ಇರುತ್ತೆ. ನಾನು ಯೂಟ್ಯೂಬಲ್ಲಿ ಸುಮಾರು 5-6 ವರ್ಷದಿಂದ ವೀಡಿಯೋಸ್ನ ಮಾಡ್ತಾನೆ ಇದ್ದೀನಿ. ನಂಬಿಕೆ ಇಟ್ಟು ನೀವು ಜಾಯ್ನ್ ಆಗಿ 100% ನಿಮಗೆ ಕೆಲಸ ಕಲಿಸ್ಕೊಡೋ ಜವಾಬ್ದಾರಿ ನಂದು. ಆನ್ಲೈನ್ ಕ್ಲಾಸಸ್ನಲ್ಲಿ ತುಂಬ ಕಡಿಮೆ ಜನನ ಜಾಯ್ನ್ ಮಾಡ್ಕೊಳ್ತಾ ಇರೋದ್ರಿಂದ ಲಿಮಿಟೆಡ್ ಸೀಟ್ಸ್ ಇದೆ. ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಜಾಯ್ನ್ ಆಗಿ. ಕಂಪ್ಲೀಟ್ ಡೀಟೇಲ್ಸನ್ನು ನೋಡಿದ್ರಲ್ವ, ಇನ್ನು 5 ದಿನ ಮಾತ್ರ ಸಮಯ ಇದೆ. ನೀವು ಈ 5 ದಿನದ ಒಳಗಡೆನೇ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಜಾಯ್ನ್ ಆಗಿ. ಈಗ ನಿಮಗೆ ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟು ಈಕ್ವಲ್ ಇದ್ದಾಗ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಇದೇನಂದರೆ ತುಂಬ ರೇರು, ತುಂಬ ಕಡಿಮೆ ಜನಕ್ಕೆ ಈ ರೀತಿ ಮೆಜರ್ಮೆಂಟ್ಸ್ ಅನ್ನೋದು ಇರುತ್ತೆ. ಇದು ಏನಂದರೆ ಅವರು ಹೆಲ್ತ್ ಇಶ್ಯೂಸಿಂದ ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ ಆಗಿ ಹೊಟ್ಟೆ ಬೊಜ್ಜು ಅನ್ನೋದು ಸ್ವಲ್ಪ ಜಾಸ್ತಿ ಆದಾಗ ಮೆಜರ್ಮೆಂಟ್ಸ್ ಅನ್ನೋದು ಈ ರೀತಿ ಇರುತ್ತೆ, ಚೆಸ್ಟು ಮತ್ತು ವೇಸ್ಟು ಈಕ್ವಲ್ ಇರುವಂಥದ್ದು. ಇದಕ್ಕೆ ಬ್ಯಾಕ್ ಸೈಡ್ ಪಾರ್ಟ್ ನಾನು ಡಿಫ್ರೆನ್ಸ್ ಮಾತ್ರ ತಿಳಿಸ್ಕೊಡ್ತೀನಿ. ಅಂದರೆ blouse cutting, entire blouse cutting ನಿಮಗೇನು ಚೇಂಜಸ್ ಬರೋದಿಲ್ಲ. ನಿಮಗೆ ಬ್ಯಾಕ್ ಸೈಡ್ ಪಾರ್ಟಲ್ಲೂ ಏನು ಚೇಂಜಸ್ ಬರೋದಿಲ್ಲ. ಫ್ರಂಟ್ ಸೈಡ್ ಪಾರ್ಟಲ್ಲಿ ಒಂದು ಪಾರ್ಟಲ್ಲಿ ಮಾತ್ರ ಚೇಂಜಸ್ ಬರುತ್ತೆ. ಸ್ಲೀವ್ಸು, ಕ್ರಾಸ್ ಬೆಲ್ಟು ಇವೆಲ್ಲ ನಿಮಗೆ ಸೇಮ್ ಇರುತ್ತೆ.
ಆ ಡಿಫ್ರೆನ್ಸ್ ಮಾತ್ರ ತಿಳಿಸ್ಕೊಡ್ತೀನಿ. ಮಿಕ್ಕಿರೋದು ನಿಮಗೇನು ಈಗ ನಾರ್ಮಲಾಗಿ ಒಂದು ಡಾಟ್ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಬರುತ್ತೆ ಅಂದರೆ ಈಗ ಡಿಫ್ರೆನ್ಸ್ ಏನು ತಿಳಿಸ್ಕೊಡ್ತೀನಿ, ಅದ್ರ ಬಗ್ಗೆ ಮಾತ್ರ ನೀವು ಗಮನ ಕೊಟ್ಟು ಅದನ್ನು ಕಲ್ತ್ಕೊಂಡ್ರೆ ಸಾಕಾಗುತ್ತೆ. ಈಗ ಬ್ಯಾಕ್ ಸೈಡ್ ಪಾರ್ಟಲ್ಲಿ ನೋಡಿ, ನಾವು ಬ್ಲೌಸ್ ಲೆಂತ್ ಏನು ಮಾರ್ಕ್ ಇರುತ್ತೋ, blouse length, neck width, shoulder, armhole downing, armhole rounding, chest measurement, back neck deep, dot ಎಲ್ಲ ಸೇಮ್ ಇರುತ್ತೆ. ವೇಸ್ಟ್ ಮೆಜರ್ಮೆಂಟು ಸೇಮ್ ಇರುತ್ತೆ. ನಮಗೆ ಈಗ ಚೆಸ್ಟ್ ಮೆಜರ್ಮೆಂಟು ಇದು 34 ಇಂಚಿದೆ ಅಂದರೆ ಅದರಲ್ಲಿ ನಾಲ್ಕನೇ ಭಾಗ 8.5 ಇಂಚು. ವೇಸ್ಟ್ ಮೆಜರ್ಮೆಂಟು 34 ಇಂಚೆ ಬಂತು ಅಂದ್ಕೊಳ್ಳಿ. ಈಗ ನಾನು ಎಕ್ಸಾಂಪಲಿಗೆ ಮೆಜರ್ಮೆಂಟ್ ತೊಗೊಳ್ತಾ ಇದ್ದೀನಿ, ಓಕೆನಾ. ಇನ್ನೂ ಒಂದು ಅರ್ಧ ಇಂಚ್ ಕಡಿಮೆ ಬರ್ಬೋದು, ಇಲ್ಲ ಜಾಸ್ತಿ ಬರ್ಬೋದು, 1 ಇಂಚ್ ಕಡಿಮೆ ಬರ್ಬೋದು, ಇನ್ನೂ ಒಂದು ಅರ್ಧ ಇಂಚು ಜಾಸ್ತಿ ಬರ್ಬೋದು ಚೆಸ್ಟ್ ಮೆಜರ್ಮೆಂಟ್ಗಿಂತ. ಈ ರೀತಿ ಬಂದಾಗ ನಾರ್ಮಲಾಗಿ ವೇಸ್ಟ್ ಮೆಜರ್ಮೆಂಟು ಎಷ್ಟಿರುತ್ತೋ ಅಷ್ಟನ್ನೇ ಮಾರ್ಕ್ ಮಾಡ್ಕೊಳ್ಬೇಕು. ಬ್ಯಾಕ್ ಡಾಟ್ಗೋಸ್ಕರ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಈ ಮಾರ್ಕ್ ಮಾತ್ರ ನಿಮಗೇನಾಗುತ್ತೆ ಅಂದರೆ ನಾರ್ಮಲಾಗಿ ಸ್ಟ್ರೈಟ್ ಬರುತ್ತೆ, ಇಲ್ಲಾಂದರೆ ಒಳಗಡೆ ಸೈಡ್ ಬರುತ್ತೆ. ಜನರಲಾಗಿ ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟ್ಗೆ 4 ಇಂಚ್ ಡಿಫ್ರೆನ್ಸ್ ಇರಬೇಕು, ಅದು ಕರೆಕ್ಟಾಗಿರುತ್ತೆ, ಓಕೆನಾ. ಈ ರೀತಿ ಜಾಸ್ತಿ ಬಂದಾಗ ಈ ಮಾರ್ಕ್ ಅನ್ನೋದು ಏನಾಗುತ್ತೆ, ಔಟ್ಸೈಡ್ ಹೋಗುತ್ತೆ, ಅಂದರೆ ಕ್ರಾಸ್ ಆಗುತ್ತೆ. ಇಲ್ಲಾಂದರೆ ಕೆಲವು ಸ್ಟ್ರೈಟ್ ಬರುತ್ತೆ, ಕೆಲವು ಒಳಗಡೆ ಸೈಡ್ ಬರುತ್ತೆ. ಸೊಂಟದ ಅಳತೆ ಫ್ಯಾಟ್ ಪರ್ಸೆಂಟೇಜ್ ಕಡಿಮೆ ಇದ್ದು ಬೊಜ್ಜು ಕಡಿಮೆ ಇದ್ದಷ್ಟು ಚೆಸ್ಟ್ ಮೆಜರ್ಮೆಂಟ್ಗೂ ಸೊಂಟದ ಮೆಜರ್ಮೆಂಟು ಈ ಸೊಂಟದ ಅಳತೆಗೂ ಡಿಫ್ರೆನ್ಸ್ ತುಂಬ ಇದ್ದಾಗ ಈ ಮಾರ್ಕ್ ಅನ್ನೋದು ಒಳಗಡೆ ಸೈಡ್ ಬರುತ್ತೆ. ಅದೇ ಚೆಸ್ಟ್ ಮೆಜರ್ಮೆಂಟ್ಗಿಂತ ವೇಸ್ಟ್ ಮೆಜರ್ಮೆಂಟ್ ಅನ್ನೋದು ಸ್ವಲ್ಪ ಜಾಸ್ತಿ ಆಯಿತು, ಈಕ್ವಲ್ ಇತ್ತು ಅಂದಾಗ ಈ ಮಾರ್ಕ್ ಅನ್ನೋದು ಔಟ್ಸೈಡ್ ಹೋಗುತ್ತೆ, ಓಕೆನಾ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಏನು ಬದಲಾವಣೆ ಇರೋದಿಲ್ಲ, ಎಲ್ಲ ನಾವು ಯಾವ ರೀತಿ ನಾರ್ಮಲಾಗಿ ಮಾರ್ಕ್ ಮಾಡ್ತೀವೋ ಅದೇ ರೀತಿ ಮಾರ್ಕ್ ಮಾಡಿ ಕಟ್ ಮಾಡಬೇಕು. ಈ ಮಾರ್ಕ್ ಮಾತ್ರ ಕ್ರಾಸ್ ಆಗುತ್ತೆ, ಅದನ್ನು ನೆನಪಿನಲ್ಲಿಟ್ಕೊಳ್ಳಿ. Next front side part main. ಈ ಫ್ರಂಟ್ ಸೈಡ್ ಪಾರ್ಟ್ ನಾವು ಕಟಿಂಗ್ ಮಾಡೋದಕ್ಕೆ ಬ್ಯಾಕ್ ಸೈಡ್ ಫುಲ್ ಲೆಂತ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಚೆಸ್ಟ್ ಮೆಜರ್ಮೆಂಟು, ನೆಕ್ ವಿಡ್ತು ಮತ್ತು ಹಾರ್ಮೋಲ್ ರೌಂಡಿಂಗ್ ಎಲ್ಲವೂ ನಾವು ನಾರ್ಮಲ್ ಬ್ಲೌಸ್ಗೆ ಯಾವ ರೀತಿ ಕಟ್ ಮಾಡ್ತೀವೋ ಅದೇ ರೀತಿ. ನಾನು ಸಾಕಷ್ಟು ವೀಡಿಯೋಸಲ್ಲಿ ನಿಮಗೆ blouse cutting ತೋರಿಸ್ಕೊಟ್ಟಿರೋದ್ರಿಂದ ಸಿಂಪಲ್ಲಾಗಿ ನಾನು ನಿಮಗೆ ಡಿಫ್ರೆನ್ಸ್ ಮಾತ್ರನೇ ತೋರಿಸ್ಕೊಡ್ತಾ ಇದ್ದೀನಿ. ಶೋಲ್ಡರು ಮತ್ತು ಉಕ್ಸ್ ಪಟ್ಟಿ ಸೈಡು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳೋದು. ಇಷ್ಟು ಮಾರ್ಕಿಂಗ್ಸ್ನ ಮಾಡಿದ ನಂತರ ನಾವು ಬ್ಯಾಕ್ ಸೈಡ್ ಪಾರ್ಟ್ನ ತೆಗೆದು ಸೈಡ್ಗೆ ಇಟ್ಕೊಳ್ಬೇಕು. ಈಗ ಜನರಲಾಗಿ ಎಲ್ಲ ಮಾರ್ಕಿಂಗ್ಸು ನಾವು ನಾರ್ಮಲ್ ಬ್ಲೌಸ್ಗೆ ಯಾವ ರೀತಿ ಮಾರ್ಕ್ ಮಾಡ್ಕೊಳ್ತೀವಿ ಅದೇ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಫ್ರಂಟ್ ಡೀಪು, ಓಕೆನಾ, ಎಷ್ಟು ಇಂಚ್ ಫ್ರಂಟ್ ಡೀಪ್ ಇರುತ್ತೋ ಅಷ್ಟು ಇಂಚು. ನೀವು ಅಳತೆ ಬ್ಲೌಸ್ ತೊಗೊಂಡ್ರು ಓಕೆ, ಬಾಡಿ ಮೆಜರ್ಮೆಂಟ್ ತೊಗೊಂಡ್ರು ಓಕೆ, ಮಾರ್ಕಿಂಗ್ ಮಾತ್ರ ಸೇಮ್ ಇದೇ ರೀತಿ ಇರುತ್ತೆ, ಯಾವುದೇ ಬದಲಾವಣೆ ಇರೋದಿಲ್ಲ. ಇದು ಅಪೆಕ್ಸ್ ಪಾಯಿಂಟು, ಸೆಂಟರ್ ಡಾಟು ಮತ್ತು ಅಲ್ಲಿಂದ ಲೆಂತು.
ಇದು ಬ್ಲೌಸ್ ಲೆಂತು. ಈ ಬ್ಲೌಸ್ ಲೆಂತ್ಗೆ ಒಂದು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ. ಮತ್ತು ಈ ಡಾಟು, ಈ ಶೋಲ್ಡರ್ ಸೆಂಟ್ರಿಗೆ ಈ ಡಾಟು, ಮತ್ತು ಈ ಡಾಟ್ ವಿಡ್ತು ಸೆಂಟರ್ ಡಾಟ್ದು ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ವಿಡ್ತ್ ಬೇಕಾಗುತ್ತೋ ಅಷ್ಟು ವಿಡ್ತು, ಎಲ್ಲವೂ ಸೇಮ್ ಇರುತ್ತೆ. ನಾನು ಸೊ ಅದಕ್ಕಾಗಿ ಇವೆಲ್ಲ ನಾನು ಸ್ಪೀಡಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ ಡಾಟ್ಸು ಇವೆಲ್ಲ. ನಿಮಗೆ ಡಿಫ್ರೆನ್ಸ್ ಎಲ್ಲಿ ಬರುತ್ತೋ ಅಲ್ಲಿ ಮಾತ್ರ ಒಂದು ಸ್ವಲ್ಪ ನಿಮಗೆ ನಿಧಾನವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಅದೇನಂದರೆ ನೀಟಾಗಿ ಅರ್ಥ ಆಗುತ್ತೆ, ಓಕೆನಾ. ಇಷ್ಟು ಮಾರ್ಕಿಂಗ್ಸ್ನ ನಾವು ಮಾರ್ಕ್ ಮಾಡ್ಕೊಳ್ತೀವಲ್ವ, ಈ ನಾರ್ಮಲಾಗಿ ಯಾವ ರೀತಿ ಮಾರ್ಕ್ ಮಾಡ್ತೀವಿ ಇಷ್ಟು ಮಾರ್ಕಿಂಗ್ಸು ಈ ಬ್ಲೌಸ್ಗೂ ಈ ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟ್ ಈಕ್ವಲ್ ಇದ್ದಾಗ ಇದೇ ರೀತಿ ಮಾರ್ಕ್ ಮಾಡಬೇಕು. ಈಗ ನಮಗೆ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಂದರೆ, ಈಗ ಜನರಲಾಗಿ ಉಕ್ಸ್ಪಟ್ಟಿಗೋಸ್ಕರ, ಸಾರಿ ಕ್ರಾಸ್ ಬೆಲ್ಟ್ ಶೇಪ್ಗೋಸ್ಕರ ಉಕ್ಸ್ಪಟ್ಟಿ ಸೈಡ್ 2 ಇಂಚು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಈ ರೀತಿ ಮಾರ್ಕ್ ಮಾಡಿದ ನಂತರ ಈಗ ಏನು ಮಾಡಬೇಕಂದ್ರೆ, ನಮಗೆ ಈ ಉಕ್ಸ್ಪಟ್ಟಿ ಸೈಡು ನಾವು ಸ್ಟ್ರೈಟಾಗಿ ಮಾರ್ಕ್ ಮಾಡಿದ್ದೀವಲ್ವ, ಇಲ್ಲಿ 1 ಇಂಚುವರೆಗೂ ನಾವು ಕ್ರಾಸ್ನ ತಗೊಳ್ಬೋದು, ಓಕೆನಾ. 1 ಇಂಚ್ ಈ ಮಾರ್ಕಿಂದ 1 ಇಂಚ್ವರೆಗೂ ನಾವು ಈ ರೀತಿ ಮಾರ್ಕ್ನ ಕ್ರಾಸ್ ತಗೊಂಡು ಈ ರೀತಿ ಕ್ರಾಸಾಗಿ ಮಾರ್ಕ್ ಮಾಡ್ಕೊಳ್ಬೇಕು, ಓಕೆನಾ. ಫಸ್ಟ್ ಇದು ಇಂಪಾರ್ಟೆಂಟ್ ನಮಗೆ. ಈಗ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ನಮಗೆ ಎಷ್ಟು ಇಂಚ್ ಬರುತ್ತೆ ಅನ್ನೋದು ಅಳತೆ ಮಾಡ್ಕೊಳ್ಬೇಕು. ಇದನ್ನು ಶೇಪ್ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಈ ಡಾಟಿಂದ ಇಲ್ಲಿವರೆಗೂ ಟೇಪಿಂದ ಅಳತೆ ಮಾಡ್ಕೊಳ್ಬೇಕು ಈ ರೀತಿ. 4.5 ಇಂಚಿದೆ, ಓಕೆನಾ. ಇದು ಇಲ್ಲಿ ನೀವು ಜನರಲ್ಲಾಗಿ ಎಷ್ಟೇ ಇರಲಿ chest measurement waist measurement cross ಏನಾದರೂ ಅಂದರೆ ಚೆಸ್ಟು ವೇಸ್ಟ್ ಮೆಜರ್ಮೆಂಟ್ ಸೇಮ್ ಇದ್ದಾಗ ಸೈಜ್ ಯಾವುದಾದ್ರೂ ಆಗಿರಲಿ, 34, 36, 38, 40 ಎಷ್ಟು ಇಂಚಾದರೂ ಇರಲಿ, 1 ಇಂಚ್ವರೆಗೂ ಮಾತ್ರ ಕ್ರಾಸ್ ತಗೊಳ್ಳಿ ಸಾಕು. ಇದಕ್ಕಿಂತ ಕಡಿಮೆ ತಗೊಳ್ತಾ ಬರಬೇಕು. ಬಟ್ ಲಾಸ್ಟ್ ಅಂದರೆ 1 ಇಂಚು, 1 ಇಂಚ್ಗಿಂತ ಮೇಲೆ ತಗೊಳ್ಬೇಡಿ, ತುಂಬ ಕ್ರಾಸ್ ಆಗಿಬಿಡುತ್ತೆ. 1 ಇಂಚು ಲಾಸ್ಟು, ಓಕೆನಾ. ಈಗ ಇದು 4.5 ಇಂಚ್ ಬಂತಲ್ವ, 4.5 ಇಂಚನ್ನ ನಾವಿಲ್ಲಿ ಮೈನಸ್ ಮಾಡಬೇಕು. ಟೋಟಲ್ ನಮಗೆ ಎಷ್ಟು, 34 ಇಂಚು ಸೊಂಟದ ಅಳತೆ ಇದೆ. ಅದರಲ್ಲಿ ನೋಡಿ ಈಗ ನಾಲ್ಕನೇ ಭಾಗ ಅಂದರೆ 8.5 ಇಂಚ್ ಬರುತ್ತೆ. 8.5 ಇಂಚ್ಗೆ ಈ ಕಡೆ ಡಾಟಿಗೆ ಮಾರ್ಕ್ ಮಾಡಿ ಇಲ್ಲಿ 4.5 ಇಂಚ್ ಮೈನಸ್ ಮಾಡಬೇಕು ಟೇಪಲ್ಲಿ, ಓಕೆನಾ. ಯಾಕಂದರೆ ಈ ಕಡೆ 4.5 ಇಂಚ್ ಇದೆ, ಅಲ್ಲಿ ಇಲ್ಲಿ <coughs> ಸಾರಿ ಇಲ್ಲಿ 4.5 ಇಂಚ್ ಮಾರ್ಕ್ ಮಾಡಿದರೆ ನಮಗೆ ಎಕ್ಸಾಕ್ಟಾಗಿ ಎಷ್ಟು ಕ್ರಾಸ್ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಇಷ್ಟೇ ಡಿಫ್ರೆನ್ಸ್ ನಾವು ಮಾಡಬೇಕಾಗಿರುವಂಥದ್ದು. ಇಷ್ಟು ಡಿಫ್ರೆನ್ಸ್ನ ಮಾಡಿಕೊಂಡ್ರೆ ಕರೆಕ್ಟಾಗಿ ನಮಗೆ ಬರುತ್ತೆ. ಇಲ್ಲಿ ನಾವು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿಲ್ಲ ಅಂದರೆ ಈ ಮಾರ್ಕು ಫ್ರಂಟ್ ಸೈಡಲ್ಲಿ ತುಂಬ ಕ್ರಾಸ್ ಆಗಿಬಿಡುತ್ತೆ. ಸೊ ಒಂದೇ ಸೈಡು, ಒಂದು ಸೈಡಲ್ಲಿ ನಾವು ತುಂಬ ಕ್ರಾಸ್ ಮಾಡಬಾರ್ದು, ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಈಕ್ವಲ್ ಮಾಡಿದಾಗ ನಮಗೆ ಈ ಡಾಟ್ನ ನಾವು ಸ್ಟಿಚ್ ಮಾಡಿಕೊಂಡಾಗ ಈ ಕಡೆ ಸೈಡಿಂದ ಈ ಕಡೆ ಸೈಡಿಂದ ನಮಗೆ ಸೇಮ್ ಸ್ಟ್ರೈಟಾಗಿ ಮಾರ್ಕ್ ಬರುತ್ತೆ, ಓಕೆನಾ. ಈ ಟ್ರಿಕ್ಸ್ನ ಫಾಲೋ ಮಾಡಿ. ಈ ಡಾಟಿಂದ ಇಲ್ಲಿ ಫಸ್ಟ್ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಈ ಡಾಟಿಂದ ಇದು ಮಾರ್ಕ್ ಮಾಡ್ಕೊಳ್ಳಿ, ಇದು ಎಷ್ಟು ಇಂಚ್ ಬರುತ್ತೋ ನೋಡ್ಕೊಳ್ಳಿ.
ಓಕೆನಾ? ಮತ್ತು ಈ ಡಾಟಿಂದ ಈ ಕಡೆ ಸೈಡ್ಗೆ ಇನ್ನು ಎಷ್ಟು ಇಂಚು ಬೇಕಾಗುತ್ತೋ ನೋಡಿಕೊಂಡು ತೊಗೊಳ್ಬೇಕಾಗುತ್ತೆ. ಈಗ ಉದಾಹರಣೆಗೆ 34 ಇಂಚು ವೇಸ್ಟ್ ಮೆಜರ್ಮೆಂಟು ಸೊಂಟದ ಅಳತೆ ಇದೆ. ಅದನ್ನು ಈಗ ನಾನು ಏನು ಮಾಡಿದ್ದೀನಿ, ಇಲ್ಲಿ 4.5 ಇಂಚು ಬಂತು. ಓಕೆನಾ? ಓಕೆ, 4.5 ಇಂಚು. ಇನ್ನು ನಮ್ಗೆ ಎಷ್ಟು ಇಂಚು ಬೇಕು? ಈ 4.5 ಇಂಚಿಂದ, ಓಕೆನಾ, ಟೇಪ್ನ ಈ ರೀತಿಯೇ ಇಟ್ಕೊಂಡು ನೋಡಿ. ಈಗ ಈ ಡಾಟಿಂದ 4.5 ಇಂಚು ನಮಗೆ 8.5 ಇಂಚ್ ಬೇಕಲ್ವ, ಇಲ್ಲಿಗೆ ಮಾರ್ಕ್ ಮಾಡೋದು ಆ ರೀತಿ. ಅಂದರೆ ನಾವು ಈ ಡಾಟ್ನ ಮೈನಸ್ ಮಾಡಬೇಕು, ಈ ಡಾಟ್ನ ಅಳತೆ ಮಾಡಬಾರ್ದು. ಈ ಡಾಟಿಂದ ಈ ಕಡೆ ಸೈಡು, ಈ ಡಾಟಿಂದ ಈ ಕಡೆ ಸೈಡು. ಸೊಂಟದ ಅಳತೆನ ನಾವು ಸೊಂಟದ ಅಳತೆ ಎಷ್ಟಿರುತ್ತೋ ಅದನ್ನು 4 ಭಾಗ ಮಾಡಬೇಕು. 4 ಭಾಗ ಮಾಡಿದಾಗ ಒಂದು ಭಾಗ ಏನಿರುತ್ತೋ ಅದನ್ನು ಈ ಕಡೆ ಸೈಡು ಈ ಕಡೆ ಸೈಡು ಅಳತೆ ಮಾಡ್ಕೊಂಡಿದ್ದೀವಿ ಅಂದರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಈ ರೀತಿ ನಾವು ಸೊಂಟದ ಅಳತೆ ಮತ್ತು ಚೆಸ್ಟ್ ಮೆಜರ್ಮೆಂಟ್ ಎದೆ ಸುತ್ತಳತೆ ಇದ್ದಾಗ ಫ್ರಂಟ್ ಸೈಡ್ ಪಾರ್ಟಲ್ಲಿ ಇಷ್ಟು ಡಿಫ್ರೆನ್ಸ್ ಮಾಡಬೇಕು. ಇನ್ನು ಕ್ರಾಸ್ ಬೆಲ್ಟು, ಓಕೆನಾ, ಸ್ಲೀವ್ಸ್ ಎಲ್ಲ ನಿಮಗೆ ನಾರ್ಮಲಾಗಿರುತ್ತೆ, ಯಾವುದೇ ಬದಲಾವಣೆ ಅನ್ನೋದು ಇರೋದಿಲ್ಲ. ಇಷ್ಟು ನಿಮಗೆ ಈ ಎದೆ ಸುತ್ತಳತೆ ಮತ್ತು ಸೊಂಟದ ಅಳತೆ ಎರಡು ಈಕ್ವಲ್ ಇದ್ದಾಗ, ಸ್ವಲ್ಪ ಹೆಚ್ಚು ಕಡಿಮೆ ಇದ್ದಾಗ ನಾವು ಈ ರೀತಿ ಬ್ಲೌಸ್ ಕಟಿಂಗ್ನ ಮಾಡ್ಕೊಳ್ಬೇಕು, ಮಾರ್ಕಿಂಗ್ ಮಾಡಿ. ಓಕೆ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಈ ಒಂದು ಪಾಯಿಂಟು. ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.